ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಸಭೆ ಎಂದೇ ಹೇಳಲಾಗುವ ಮಹಾ ಕುಂಭಮೇಳದಲ್ಲೂ ವ್ಯಾಪಾರಿಗಳ ಮೇಲೆ ಧರ್ಮದ ಆಧಾರದಲ್ಲಿ ಪರೋಕ್ಷ ಬಹಿಷ್ಕಾರ ಹಾಕಲಾಗ್ತಾ ಇದೆಯಾ? ಮಹಾ ಕುಂಭಮೇಳ ನಡೆಯುವ ಮೊದಲು ಉತ್ತರ ಪ್ರದೇಶದಲ್ಲಿ ಶುರುವಾಗಿರುವ ರಾಜಕೀಯ ಜಿದ್ದಾಜಿದ್ದಿ ಏನು? adityanath ಸರ್ಕಾರ ಮಹಾ ಕುಂಭಮೇಳಕ್ಕೆ ತಯಾರಿಯನ್ನೇ ನಡೆಸಿಲ್ಲ ಎಂದು ಅಖಿಲೇಶ್ ಯಾದವ್ ಹೇಳಿದ್ದೇಕೆ? ಬೇಕಿದ್ರೆ ಹೇಳಿ, ನಮ್ಮ ಪಕ್ಷದ ಕಾರ್ಯಕರ್ತರನ್ನ ತಯಾರಿ ಕೆಲಸಕ್ಕೆ ಕಳಿಸ್ತೇನೆ ಎಂದು ಅಖಿಲೇಶ್ ಹೇಳಿದ್ದೇಕೆ? ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಸಭೆ ಎಂದು ಕರೆಯಲ್ಪಡುವ ಮಹಾ ಕುಂಭಮೇಳ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತದೆ. ಜಗತ್ತಿನೆಲ್ಲೆಡೆಯಿಂದ ಸುಮಾರು ನಲವತ್ತೈದು ಕೋಟಿಗೂ ಹೆಚ್ಚು ಭಕ್ತರು ಹಾಜರಾಗುವ ನಿರೀಕ್ಷೆ ಇದೆ. ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಕುಂಭಮೇಳ ನಡೆಯುತ್ತದೆ. ಆದರೆ ಪ್ರತಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಮಾತ್ರ ಸಂಭವಿಸುವ ವಿದ್ಯಮಾನ ಮಹಾ ಕುಂಭಮೇಳ. ಇನ್ನೂ ಸ್ವಲ್ಪ ವಿವರವಾಗಿ ತಿಳಿಯುವುದಾದರೆ, ಹರಿದ್ವಾರ, ಉಜ್ಜಯಿನಿ, ಪ್ರಯಾಗ್ರಾಜ್ ಮತ್ತು ನಾಸಿಕ್ನಲ್ಲಿ ಪ್ರತಿ ಮೂರು ವರ್ಷಗಳಿಗೊಮ್ಮೆ ನಡೆಯುವ ಜಾತ್ರೆಯನ್ನ ಕುಂಭ ಎಂದು ಕರೆಯಲಾಗುತ್ತದೆ. ಹರಿದ್ವಾರ ಮತ್ತು ಪ್ರಯಾಗ್ರಾಜ್ನಲ್ಲಿ ಪ್ರತಿ ಆರು ವರ್ಷಗಳಿಗೊಮ್ಮೆ ನಡೆಯುವ ಕುಂಭವನ್ನ ಅರ್ಧ ಕುಂಭ ಎಂದು ಕರೆಯಲಾಗುತ್ತದೆ. ಪ್ರಯಾಗ್ರಾಜ್ನಲ್ಲಿ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವ ಕುಂಭವನ್ನ ಪೂರ್ಣ ಕುಂಭಮೇಳ ಎಂದು ಕರೆಯಲಾಗುತ್ತೆ. ಪ್ರಯಾಗ್ರಾಜ್ನಲ್ಲಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳವನ್ನ ಮಹಾ ಕುಂಭಮೇಳವೆಂದು ಕರೆಯಲಾಗುತ್ತದೆ. ಗಂಗಾ, ಯಮುನಾ ಮತ್ತು ಸರಸ್ವತಿ ಸಂಗಮವಾಗುವ ಸಂಗಮದಲ್ಲಿ ಲಕ್ಷಾಂತರ ಭಕ್ತರು ಪವಿತ್ರ ಸ್ನಾನ ಮಾಡುತ್ತಾರೆ. ಮಹಾ ಕುಂಭಮೇಳದ ವಿಶೇಷ ದಿನಗಳೆಂದರೆ ಜನವರಿ ಹದಿಮೂರರಂದು ಮಕರ ಸಂಕ್ರಾಂತಿ, ಜನವರಿ ಹದಿನಾಲ್ಕರಂದು ಪೌಷ ಪೂರ್ಣಿಮಾ ಮತ್ತು ಫೆಬ್ರವರಿ ಇಪ್ಪತ್ತಾರರಂದು ಮಹಾಶಿವರಾತ್ರಿ. ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮ ಇದಾಗಿರುವಾಗಲೇ ಇದು ರಾಜಕೀಯ ಮತ್ತು ವಿವಾದಗಳಿಂದಲೂ ಹೊರತಲ್ಲ ಎಂಬುದು ಗಮನಿಸಬೇಕಿರುವ ವಿಚಾರ. ಸರ್ಕಾರ ತನ್ನ ಸಿದ್ಧತೆಯನ್ನ ಜೋರಾಗಿಯೇ ನಡೆಸಿದೆ. ವಿಪಕ್ಷಗಳು ವ್ಯವಸ್ಥೆಗಳ ಬಗ್ಗೆ ಕಳವಳ ವ್ಯಕ್ತಪಡಿಸುವುದು ಮುಂದುವರೆದಿದೆ. ಉತ್ತಮ ನಿರ್ವಹಣೆ ಮತ್ತು ಭದ್ರತೆಯನ್ನ ಖಚಿತಪಡಿಸಿಕೊಳ್ಳಲು ಉತ್ತರ ಪ್ರದೇಶ ಸರ್ಕಾರ ಹೊಸ ವ್ಯವಸ್ಥೆಗಳನ್ನ ಪರಿಚಯಿಸಿದೆ. ಪ್ರಮುಖ ಬದಲಾವಣೆಗಳಲ್ಲಿ ಒಂದು, ಪಾಲ್ಗೊಳ್ಳುವ ಎಲ್ಲರ ಗುರುತಿನ ಪರಿಶೀಲನೆ ಕಡ್ಡಾಯವಾಗಿದೆ. ಮಠಾಧೀಶರಿಗೂ ಈ ವಿಷಯದಲ್ಲಿ ರಿಯಾಯಿತಿ ಇಲ್ಲ. ಈ ಕ್ರಮ ಬಿಸಿ ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. ಕೆಲವರು ಭದ್ರತೆಯನ್ನ ಹೆಚ್ಚಿಸಿದ್ದಕ್ಕಾಗಿ ಇದನ್ನ ಶ್ಲಾಘಿಸಿದರೆ, ಇತರರು ಸಂಭಾವ್ಯ ತಾರತಮ್ಯದ ಬಗ್ಗೆ ಅನುಮಾನ ವ್ಯಕ್ತಪಡಿಸಿ ಇದನ್ನ ಟೀಕಿಸಿದ್ದಾರೆ. ಹಿಂದೂಯೇತರ ಮಾರಾಟಗಾರರ ಮೇಲಿನ ನಿರ್ಬಂಧ ಕೂಡ ಕೋಮು ಪಕ್ಷಪಾತದ ಆರೋಪಗಳಿಗೆ ಕಾರಣವಾಗಿದೆ. ಅಖಿಲ ಭಾರತ ಮುಸ್ಲಿಂ ಜಮಾಅತ್ ಈ ನಿರ್ಧಾರವನ್ನ ಬಲವಾಗಿ ವಿರೋಧಿಸಿದೆ. ಇದು ಕೋಮು ಸಾಮರಸ್ಯಕ್ಕೆ ಬೆದರಿಕೆ ಎಂದು ಅದು ಕರೆದಿದೆ. ಉತ್ತರ ಪ್ರದೇಶ ಸರ್ಕಾರ ಎರಡು ಸಾವಿರದ ಇಪ್ಪತ್ತೈದರ ಮಹಾ ಕುಂಭಮೇಳಕ್ಕೆ ಎರಡೂವರೆ ಸಾವಿರ ಕೋಟಿ ರೂಪಾಯಿಗಳನ್ನ ನಿಗದಿಪಡಿಸಿದೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ ಮೂರರ ಆರ್ಥಿಕ ವರ್ಷದಲ್ಲಿ ಆರುನೂರ ಇಪ್ಪತ್ತೊಂದು ಪಾಯಿಂಟ್ ಐದು ಐದು ಕೋಟಿ ರೂಪಾಯಿ ಹಂಚಿಕೆ ಮಾಡಲಾಗಿತ್ತು. ಅದಕ್ಕೆ ಹೋಲಿಸಿಕೊಂಡರೆ ಇದು ಸುಮಾರು ನಾಲ್ಕು ಪಟ್ಟು ಹೆಚ್ಚಾಗಿದೆ. ಮಠಾಧೀಶರು ಕುಂಭ ಪ್ರದೇಶಕ್ಕೆ ಪ್ರವೇಶ ಪಡೆಯುವ ಮೊದಲು ತಮ್ಮ ಗುರುತಿನ ಪುರಾವೆಯಾಗಿ ಆಧಾರ್ ಅಥವಾ ಮತದಾರರ ಗುರುತಿನ ಚೀಟಿಯನ್ನ ತೋರಿಸಬೇಕಾಗತ್ತೆ. ನಕಲಿ ದೇವಮಾನವರ ಪ್ರವೇಶ ತಡೆಗಟ್ಟಲು ಎಲ್ಲ ಹದಿಮೂರು ಅಖಾಡಗಳನ್ನು ಮೇಲ್ವಿಚಾರಣೆ ಮಾಡುವ ಆಡಳಿತ ಮಂಡಳಿಯಾದ ಅಖಿಲ ಭಾರತೀಯ ಅಖಾಡ ಪರಿಷತ್ ತೆಗೆದುಕೊಂಡ ನಿರ್ಧಾರಗಳಲ್ಲಿ ಇದು ಬಹಳ ಪ್ರಮುಖವಾಗಿದೆ. ಜನವರಿ ಹದಿಮೂರರಂದು ಪ್ರಯಾಗ್ರಾಜ್ನಲ್ಲಿ ಗಂಗಾ, ಯಮುನಾ ಮತ್ತು ಪೌರಾಣಿಕ ಸರಸ್ವತಿ ನದಿಗಳು ಸಂಗಮಿಸುವ ದಡದಲ್ಲಿ ಮಹಾಕುಂಭ ನಡೆಯಲಿದೆ. ಕುಂಭಕ್ಕೆ ಸಂಬಂಧಿಸಿದ ಉರ್ದು ಪದಗಳನ್ನು ಬದಲಿಸಬೇಕು ಮತ್ತು ಸನಾತನಿಗಳ ಹೊರತಾಗಿ ಇನ್ಯಾರೂ ಆಹಾರ ಮಳಿಗೆಗಳನ್ನು ಇಡಲು ಅವಕಾಶ ನೀಡಬಾರದು ಎಂದು ಎಬಿಎಪಿ ಒತ್ತಾಯಿಸಿದೆ. ಮಹಾಕುಂಭಮೇಳದಲ್ಲಿ ಹಿಂದೆಂದೂ ಇಲ್ಲದಂತಹ ಭದ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆ.
ನೂರು ಮೀಟರ್ ನೀರಿನ ಅಡಿಯಲ್ಲಿ ಮತ್ತು ನೂರ ಇಪ್ಪತ್ತು ಮೀಟರ್ ನೆಲದ ಮೇಲೆ ಮೇಲ್ವಿಚಾರಣೆ ಮಾಡುವ ಸಾಮರ್ಥ್ಯವಿರುವ ಡ್ರೋನ್ಗಳನ್ನು ನಿಯೋಜಿಸುವ ಬಗ್ಗೆ ಅಧಿಕಾರಿಗಳು ಹೇಳಿರುವುದಾಗಿ ವರದಿಯಾಗಿದೆ. ಈ ಬೃಹತ್ ಸಮಾವೇಶದಲ್ಲಿ ನಲವತ್ತೈದು ಕೋಟಿಗೂ ಹೆಚ್ಚು ಯಾತ್ರಿಕರು ಭಾಗವಹಿಸುವ ನಿರೀಕ್ಷೆ ಇದೆ. ಉತ್ತರ ಪ್ರದೇಶದಲ್ಲಿ ಇದೇ ಮೊದಲ ಬಾರಿಗೆ ಸಂಗಮ್ ಪ್ರದೇಶದಲ್ಲಿ ನೀರೊಳಗಿನ ಡ್ರೋನ್ಗಳನ್ನು ನಿಯೋಜಿಸಲಾಗುತ್ತಿದೆ. ಮಹಾ ಕುಂಭಮೇಳ ಶುರುವಾಗುವ ದಿನ ಜನವರಿ ಹದಿಮೂರರಿಂದ ಕೊನೆಯಾಗುವ ಫೆಬ್ರವರಿ ಇಪ್ಪತ್ತಾರರವರೆಗೂ ಆಕಾಶದಲ್ಲಿಯೂ ನಿಶ್ಚಿತ ಹಾರಾಟಕ್ಕೆ ಮಿತಿಗೊಳಿಸಲಾಗಿರುವ ಡ್ರೋನ್ಗಳು ಕಣ್ಗಾವಲಾಗಿ ಇರಲಿವೆ. ಈ ವರ್ಷ ಅಯೋಧ್ಯೆಯ ರಾಮಮಂದಿರದಲ್ಲಿ ಪವಿತ್ರೀಕರಣ ಸಮಾರಂಭದ ಸಮಯದಲ್ಲಿ ಮೊದಲು ನಿಯೋಜಿಸಲಾದ ಡ್ರೋನ್ ವಿರೋಧಿ ವ್ಯವಸ್ಥೆಯನ್ನ ಮಹಾ ಕುಂಭಮೇಳದಲ್ಲೂ ನಿಯೋಜಿಸಲಾಗುವುದು ಎಂದು ಹೇಳಲಾಗಿದೆ. ನೀರಿನೊಳಗಿನ ಡ್ರೋನ್ಗಳು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಣ್ಗಾವಲಾಗಿರಲಿವೆ. ಕಡಿಮೆ ಬೆಳಕಿನ ಪರಿಸ್ಥಿತಿಗಳಲ್ಲಿಯೂ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಬಲ್ಲ ಸಾಮರ್ಥ್ಯವನ್ನ ಅವು ಹೊಂದಿರುತ್ತವೆ. ಪೊಲೀಸರ ಪ್ರಕಾರ ಈ ಡ್ರೋನ್ಗಳು ಯಾವುದೇ ಸಂದರ್ಭದಲ್ಲೂ ನಿಖರವಾದ ಮಾಹಿತಿಯನ್ನು ಒದಗಿಸುವ ಸಾಮರ್ಥ್ಯವನ್ನ ಹೊಂದಿವೆ. ನೀರೊಳಗಿನ ಯಾವುದೇ ಅನುಮಾನಾಸ್ಪದ ಚಟುವಟಿಕೆ ಅಥವಾ ಘಟನೆಯ ಬಗ್ಗೆ ನಿಖರವಾದ ಮಾಹಿತಿಯನ್ನ ಅವು ಒದಗಿಸುತ್ತವೆ ಮತ್ತು ತಕ್ಷಣ ಕ್ರಮ ತೆಗೆದುಕೊಳ್ಳಲು ಅನುವು ಮಾಡಿಕೊಡುತ್ತದೆ ಎನ್ನಲಾಗಿದೆ. ಇದಲ್ಲದೆ ನೀರಿನ ಮೇಲೆ ನಿಗಾ ಇಡಲು ಪಿಎಸಿ, ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ಸಿಬ್ಬಂದಿ ಸಹಿತವಾಗಿರುವ ಏಳ್ನೂರಕ್ಕೂ ಹೆಚ್ಚು ದೋಣಿಗಳು ಎಂಥದ್ದೇ ಸನ್ನಿವೇಶ ನಿಭಾಯಿಸಲು ಸನ್ನದ್ಧ ಸ್ಥಿತಿಯಲ್ಲಿ ಇರಲಿವೆ. ಸುರಕ್ಷತೆಯನ್ನು ಹೆಚ್ಚಿಸಲು ರಿಮೋಟ್ ನಿಯಂತ್ರಿತ ಲೈಫ್ ಬಾಯ್ಗಳ ನಿಯೋಜನೆ ಕೂಡ ದೊಡ್ಡ ಪ್ರಮಾಣದಲ್ಲಿ ಇರಲಿದೆ. ಈ ನಡುವೆ ದೇಶದ ಪ್ರಮುಖ ನಾಯಕರಿಗೆ ಮಹಾ ಕುಂಭಮೇಳದ ಆಹ್ವಾನವನ್ನ ಉತ್ತರ ಪ್ರದೇಶದ ಬಿಜೆಪಿ ಸರ್ಕಾರ ನೀಡುತ್ತಾ ಇರುವ ಬಗ್ಗೆ ಎಸ್ಪಿ ನಾಯಕ ಅಖಿಲೇಶ್ ಯಾದವ್ ಟೀಕಿಸಿದ್ದಾರೆ. ಕುಂಭಮೇಳಕ್ಕೆ ಲಕ್ಷಾಂತರ ಮಂದಿ ಬರುವುದು ಆಹ್ವಾನದ ಕಾರಣಕ್ಕಲ್ಲ, ಭಕ್ತಿಯ ಕಾರಣಕ್ಕೆ ಎಂದು ಹೇಳಿದ್ದಾರೆ. ನನಗೆ ಗೊತ್ತಿರುವಂತೆ ಕುಂಭಮೇಳಕ್ಕಾಗಿ ಯಾರನ್ನೂ ಆಹ್ವಾನಿಸಬೇಕಾಗಿಲ್ಲ, ಜನರು ತಮ್ಮದೇ ನಂಬಿಕೆಯಿಂದ ಬರುತ್ತಾರೆ. ಕುಂಭಮೇಳಕ್ಕೆ ಬರುವ ಕೋಟ್ಯಾಂತರ ಮಂದಿ ಆಹ್ವಾನ ಪಡೆದು ಬರುತ್ತಾರೆಯೇ ಎಂದು ಕೇಳಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮುಂಚಿತವಾಗಿ ಬಿಜೆಪಿ ನೇತೃತ್ವದ ರಾಜ್ಯ ಸರ್ಕಾರವು ಬೇಕಾದ ಬಂದೋಬಸ್ತ್ ಮಾಡಿಲ್ಲ ಎಂಬ ಬಗ್ಗೆ ಕಳವಳ ವ್ಯಕ್ತಪಡಿಸಿದ ಅಖಿಲೇಶ್ ಯಾದವ್ ತಮ್ಮ ಪಕ್ಷದ ಕಾರ್ಯಕರ್ತರು ಸಹಾಯ ಮಾಡಲು ಸಿದ್ಧರಾಗಿದ್ದಾರೆ ಎಂದು ಹೇಳಿದ್ದಾರೆ. ಯುಪಿ ಸಿಎಂ ಆದಿತ್ಯನಾಥ್, ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮೊದಲಾದ ನಾಯಕರನ್ನ ಭೇಟಿ ಮಾಡಿ ಕುಂಭಮೇಳಕ್ಕೆ ಆಹ್ವಾನಿಸಿರುವುದು ವರದಿಯಾಗಿತ್ತು. ಅದರ ಬೆನ್ನಲ್ಲೇ ಅಖಿಲೇಶ್ ಯಾದವ್ ಈ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.